ಭರತ್ ಶೆಟ್ಟಿ ಶಾಸಕನಾಗಲು ಅಯೋಗ್ಯನಾಗಿದ್ದು, ಅವರೊಬ್ಬರು ಸಂಸ್ಕಾರವಿಲ್ಲದ ವ್ಯಕ್ತಿ ಎಂದು ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಟೀಕಿಸಿದರು. ರಾಹುಲ್ ಗಾಂಧಿ ಕುರಿತ ವಿವಾದಾತ್ಮಕ ಹೇಳಿಕೆ ಖಂಡಿಸಿ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ಮೂಲ ವೃತ್ತಿಯಾದ ವೈದ್ಯಕೀಯ ಕ್ಷೇತ್ರಕ್ಕೆ ಭರತ್ ಶೆಟ್ಟಿ ಅಪಮಾನ ಎಂದು ಟೀಕಿಸಿದರು. ಭರತ್ ಶೆಟ್ಟಿ ತಮ್ಮ ಭಾಷಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ತೆಗೆಯುವ ಬಗ್ಗೆ ಮಾತನಾಡಿದ್ದರು. ಸಾರ್ವಜನಿಕವಾಗಿ ಈ ರೀತಿ ಹೇಳಿಕೆ ಕೊಡುವುದು ಅಪರಾಧವಾಗಿದ್ದು, ನಗರದ ಪೊಲೀಸ್ ಆಯುಕ್ತರು ಭರತ್ ಶೆಟ್ಟಿ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಬೇಕು ಎಂದರು.
ಹಿಂದುತ್ವ ಅಂದರೆ ಅದು ತನ್ನದು ಅಂತ ಹೇಳುವ ರೀತಿಯಲ್ಲಿ ನಿರಂತರವಾಗಿ ವಾದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಿಂದುತ್ವದ ಹೆಸರಿನಲ್ಲಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಿಂದುತ್ವದ ಹೆಸರಿನಲ್ಲಿ ಹೈ ಹಿಂಸೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹಿಂದುತ್ವದ ವಿಚಾರದಲ್ಲಿ ಬಳಕೆ ಮಾಡಿಕೊಂಡು ಸಮಾಜವನ್ನು ತುಂಡು ತುಂಡು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ರಾಹುಲ್ ಗಾಂಧಿಯವರು ಲೋಕಸಭೆಯಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಭಾಷಣವನ್ನು ನಾನು ಐದು ಬಾರಿ ಕೇಳಿದ್ದೇನೆ. ಇಡೀ ದೇಶದ ಜನ ಯಾರು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಯಾರು ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತಿದ್ದಾರೆ, ಯಾರು ಪ್ರಜಾಪ್ರಭುತ್ವ ಎಲ್ಲಿಯೋ ಒಂದು ಕಡೆ ಅದು ಹೋಗಿ ಆಟೋಕ್ರಾಟಿಕ್ ಆಗ್ತಾ ಇದೆ, ಸರ್ವಾಧಿಕಾರ ಆಗ್ತಾ ಇದೆ ಅಂತ ಹೇಳುವ ಹೆದರಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅವರಿಗೆ ರಾಹುಲ್ ಗಾಂಧಿಯವರ ಭಾಷಣ ಅತ್ಯಂತ ಅದ್ಭುತವಾದ ಭಾಷಣ ಅಂತ ಎಲ್ಲರೂ ವಿಶ್ಲೇಷಣೆ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ಒಂದೇ ಧರ್ಮದ ಬಗ್ಗೆ ಮಾತಾಡಿಲ್ಲ, ಎಲ್ಲ ಧರ್ಮದ ಸಾರವನ್ನು ಹೇಳಿದ್ದಾರೆ. ಅದು ಹಿಂದೂ ಧರ್ಮದ ಸಾರ ಏನು, ಕ್ರೈಸ್ತ ಧರ್ಮದ ಸಾರ ಏನು, ಮುಸ್ಲಿಂ ಧರ್ಮದ ಸಾರ ಏನು, ಸಿಖ್ ಧರ್ಮದ ಸಾರ ಏನು, ಅದರಲ್ಲಿ ಎಲ್ಲವೂ ಎಲ್ಲರನ್ನ ಒಗ್ಗಟ್ಟಾಗಿ ಕೊಂಡೋಗಬೇಕು, ಎಲ್ಲ ಧರ್ಮದವರನ್ನು ಸಮಾನ ದೃಷ್ಟಿಯಿಂದ ನೋಡಬೇಕು. ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕಾದ್ರೆ, ಏಕತೆಯನ್ನು ಉಳಿಸಬೇಕಾದ್ರೆ ಎಲ್ಲಿಯೋ ಒಂದು ಕಡೆ ಈ ಧರ್ಮದ ವಿಚಾರದಲ್ಲಿ ರಾಜಕಾರಣ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಬಿ ಜೆ ಪಿ ನಾಯಕರಿಗೆ, ದೇಶದ ಪ್ರಧಾನಮಂತ್ರಿ ಮೋದಿಯವರಿಗೆ, ಲೋಕಸಭೆಯ ವಿರೋಧ ಪಕ್ಷದ ನಾಯಕನಾಗಿ, shadow chief mini prime minister, ಪ್ರಧಾನಮಂತ್ರಿ ಬಿಟ್ಟರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ opposition leader is next to the prime minister. ಅವರು ತನ್ನ ವಿಚಾರವನ್ನು ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಎಲ್ಲ ಸದಸ್ಯರ ಮಧ್ಯೆ ವಾದವನ್ನು ಮಂಡನೆ ಮಾಡಿದ್ದಾರೆ. ಅದು ಅವರ ಹಕ್ಕು. ಈ ದೇಶದ ಪ್ರಧಾನಮಂತ್ರಿಯನ್ನೇ ಮುಂದೆನೇ ವಾದ ಮಾಡಿ ಅವರಿಗೆ ಉತ್ತರ ಕೊಡಲಿಕ್ಕೂ ಆಗದ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಬಿ ಜೆ ಪಿಯ ನಾಯಕರು ಲೋಕಸಭೆಯ ಹೊರಗಡೆ ಇಲ್ಲಿ ಆದಿ ಬೀದಿಗಳಲ್ಲಿ ಚಿಲ್ಲರೆ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರಲ್ಲ, ಆ ಚಿಲ್ಲರೆ ರಾಜಕಾರಣವನ್ನು ನಾವು ವಿರೋಧಿಸ್ತೇವೆ. ದೇಶದ ಪ್ರಧಾನಮಂತ್ರಿಗೇನೆ ಇವರು ಹೇಳಿದ್ರಲ್ಲ, ನಾನು ವಿಧಾನ ಲೋಕಸಭೆ ಒಳಗೆ ಹೋಗಿ ಎರಡು ಕೆಪ್ಪೆಗೆ ಬಾರಿಸಬೇಕು, ಕೆನ್ನೆಗೆ ಬಾರಿಸಬೇಕೆಂದು ಅನಿಸಿತ್ತು ಅಂತ. ಅದು ಇವರ ನಾಯಕ ರಾವ್ ಮೋದಿಗೇನೆ ಆಗಲಿಲ್ಲ. ಮತ್ತು ಡಾಕ್ಟರ್ ಭರತ್ ಶೆಟ್ಟಿಗೆ ಎಲ್ಲಿ? ಡಾಕ್ಟರ್ ಭರತ್ ಶೆಟ್ಟಿ ಯಾವ ಲೆಕ್ಕ? ಡಾಕ್ಟರ್ ಭರತ್ ಶೆಟ್ಟಿ ಒಬ್ಬ ಚಿಲ್ಲರೆ ರಾಜಕಾರಣಿ, ಅನ್ಕಲ್ಚರ್ಡ್ ಪೊಲಿಟಿಷಿಯನ್. ಅವರು ಶಾಸಕರುಗಳ ಮಾನ ಮರ್ಯಾದೆಯನ್ನು ಹರಾಜು ಮಾಡಿದ್ದಾರೆ. ಅವರಿಗೆ ಸಮಾಜ ಬಹಿಷ್ಕಾರ ಹಾಕಬೇಕು. ಸಮಾಜ ಅವರ ಆ ಸ್ಥಾನಕ್ಕೆ ಅಗೌರವ ತೋರಿಸಿದ್ದಾರೆ. Is unfit to become a member of Karnataka Legislative Assembly. ಅವರ ನಡವಳಿಕೆ, ಅವರು ಮಾತಾಡಿದಂಥ ಮಾತುಗಳು, ಒಬ್ಬ ವೈದ್ಯಕೀಯ ವೈದ್ಯರಾಗಿ ಅವರು ಮಾಡಿದಂಥ ಘೋರ ಅಪರಾಧ ಅಂತ ನಾನಂತೂ ಭಾವಿಸಿಕೊಳ್ತೇನೆ. ಮತ್ತೆ ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ದಾರೆ. ಒಂದು ನಾಯಿಯನ್ನು ತೋರಿಸಿ ರಾಹುಲ್ ಗಾಂಧಿಗೆ ನಾಯಿಯನ್ನು ಹೋಲಿಕೆ ಮಾಡಿದ್ದಾರೆ. ಈ ನಾಯಿಗೆ ಇರುವ ಬುದ್ಧಿಯೂ ಈ ಡಾಕ್ಟ್ರಿಗಿಲ್ಲ ಅಂತ ಬೇಜಾರಾಯಿತು ನನಗೆ. ಹಾಗಾಗಿ ಡಾಕ್ಟರ್ ಸಮುದಾಯಕ್ಕೇ ಒಂದು ಅಗೌರವ ತೋರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾಯಿಗೆ ಬುದ್ಧಿ ಹೇಳಿಕೊಟ್ರೆ ಅದು ತನ್ನ ಜೀವವನ್ನು ಕೊಡ್ತದೆ. ಅದಕ್ಕೆ ಇರುವಷ್ಟು ಮಾನ ಮರ್ಯಾದೆ ಸಮಾಜದಲ್ಲಿ ಈ ಡಾಕ್ಟ್ರಿಗೂ ಇಲ್ಲಲ್ಲ ಅಂತ ಬೇಜಾರಾಯಿತು. ಡಾಕ್ಟ್ರವರು ನಾನು ಹಿಂದುತ್ವ ಅವರನ್ನ ಹೊಡೆದಾಕಬೇಕು, ನಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಹೊರಗೆ ತೆಗೆಯುತ್ತೇವೆ ಸಮಯಕ್ಕೆ ಸರಿಯಾಗಿ, ನೀವು ಶಸ್ತ್ರಾಸ್ತ್ರ ತೆಗೆದು ಏನು ಬೇಕು ಮಾಡಲಿಕ್ಕಿದೆ ಮಾಡಿ. I request the police commissioner, ಶಸ್ತ್ರಾಸ್ತ್ರವನ್ನು ನಾವು ತೆಗೆಯುತ್ತೇವೆ ಅಂದರೆ in a public it is an offensive. ಅದು ಒಂದು ಪ್ರಚೋದನಕಾರಿಯಾಗಿರ್ತಕ್ಕಂಥ ಮಾತು. ಒಬ್ಬ ಶಾಸಕ ಈ ರೀತಿ ಮಾತನ್ನು ಆಡ್ತಾರಂತಾದರೆ ಅವರ ಮೇಲೆ ಸೋಮೋಟೋ ಎಫ್ I R ಅನ್ನು ರಿಜಿಸ್ಟರ್ ಮಾಡಬೇಕು.
ಪ್ರಚೋದನಕಾರಿ ಭಾಷಣ ಮಾಡುವುದರಿಂದಲೇ ಈ ಜಿಲ್ಲೆಯಲ್ಲಿ ಇವತ್ತು ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಎಲ್ಲ ಅನಾಹುತಕ್ಕೆ ಈ ಜಿಲ್ಲೆ ಕೋಮು ಸೂಕ್ಷ್ಮ ಜಿಲ್ಲೆ ಅಂತ ಪರಿಗಣನೆ ಮಾಡಲಿಕ್ಕೆ ಕಾರಣ ಆಗಿರ್ತಕ್ಕಂಥವರೇ ಬಿ ಜೆ ಪಿಯವರು ಮತ್ತು ಈ ಡಾಕ್ಟರ್ ಭರತ್ ಶೆಟ್ಟಿ ಅಂತವರು. ಹಾಗಾಗಿ ಅವರ ಮೇಲೆ ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಇಮ್ಮಿಡಿಯೇಟ್ ಆಗಿ ಅವರನ್ನು ಬಂಧಿಸಬೇಕು. ಒಬ್ಬ ಶಾಸಕ ಸಮಾಜದಲ್ಲಿ ಜವಾಬ್ದಾರಿ ಇದ್ದವರು, ಸಮಾಜವನ್ನು ಕಟ್ಟತಕ್ಕಂಥವರು, ಸಮಾಜದಲ್ಲಿ ಅಶಾಂತಿ ಇದ್ದಾಗ ಶಾಂತಿಯನ್ನು ಉಂಟು ನಿರ್ಮಾಣ ಮಾಡ್ತಕ್ಕಂಥವ್ರು, ನಾನು ಶಸ್ತ್ರಾಸ್ತ್ರಗಳನ್ನು ತೆಗಿತೇವೆ. What do you mean by? ಏನು ತೆಗಿತೀರಿ ನೀವು? ಏನು ತಲ್ವಾರು ಇಟ್ಕೊಂಡು ಪುಂಡಾಟಿಕೆ ಮಾಡಲಿಕ್ಕೆ ಹೊರಟಿದ್ದೀರಾ? ನಿಮ್ಮ ಪುಂಡಾಟಿಕೆ ಎಷ್ಟು ದಿನ? ಈ ದೇಶದ ಜನತೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಮಾನದಿಂದ ಇವತ್ತು ಶಾಕ್ ಆಗಿಬಿಟ್ಟಿದ್ದಾರೆ, ತಾಳ್ಮೆ ಕಳ್ಕೊಂಡಿದ್ದಾರೆ. ಈ ದೇಶದ ಜನ ಬಿ ಜೆ ಪಿಯನ್ನು ಸೋಲಿಸಿದ್ದಾರೆ. ಯಾರು ಹಿಂದುತ್ವದ ಹೆಸರೇಳಿ ಮತ ಪಡೆಯುತ್ತಿದ್ರು ಆ ಭಾಗದಲ್ಲಿಯೇ ಸೋಲ್ಕೊಂಡಿದ್ದಾರೆ. ಅದರ ಬಗ್ಗೆ ನೀವು ಯಾಕೆ ಮಾತಾಡೋದಿಲ್ಲ? ನಾಲ್ಕು ನೂರು ಸೀಟ್ ಅಂತ ಹೇಳಿದ್ರಲ್ಲ, ಅದು ಬಿಟ್ಟು ಮುನ್ನೂರ ಮೂರಿದ್ದದ್ದು ನೀವು are lost your majority in the house. ನಿಮಗೆ ನೈತಿಕತೆ ಇದ್ದಿದ್ರೆ ಪಾರ್ಲಿಮೆಂಟಲ್ಲಿ ನೀವು ಯಾವಾಗ ಮೆಜಾರಿಟಿ ಬರಲಿಲ್ಲ, ಇನ್ನೊಬ್ಬನ ಸಹಾಯ ಪಡೆದು ಸರ್ಕಾರ ಮಾಡೋದಕ್ಕಿಂತ ನಾನು ಸರ್ಕಾರ ಮಾಡೋದಿಲ್ಲ ಅಂತೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಬೇಕಾಗಿತ್ತು. ಆದರೆ ನಿಮಗೆ ಆತ್ಮಗೌರವ ಇಲ್ಲ, ಕಮಿಟ್ಮೆಂಟ್ ಇಲ್ಲ. ನಿಮಗೆ ನಿಮಗೆ ಬೇಕಾಗಿರೋದು ಅಧಿಕಾರ ಮಾತ್ರ. ಆ ವಿಚಾರಗಳನ್ನು ಪಾರ್ಲಿಮೆಂಟಲ್ಲಿ ಹೇಳಿದರೆ ನೀವೇನು ಹೇಳ್ತೀರಿ? ಪಾರ್ಲಿಮೆಂಟ್ ಹೊರಗಡೆ ನಿಮ್ಮ ದೇಶದ ಪ್ರಧಾನಮಂತ್ರಿಗೇನೆ ತಾಕತ್ತಿಲ್ಲ ಹೊಡಿಲಿಕ್ಕೆ, ಮತ್ತು ನಿಮಗೆ ಎಲ್ಲಿ ತಾಕತ್ತು? ಇಡೀ ದೇಶದಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. This is the largest party in the democracy in India. ಅವರ ಜೊತೆ Rahul Gandhi is not alone. Rahul Gandhi is set by the Congress party. We will back for him. ನಾವು ಅವರ ಹಿಂದೆ ನಿಲ್ತೇವೆ. ಅವರು ಎರಡು ಕಡೆ ಚುನಾವಣೆ ನಿಂತು ಐದು ಲಕ್ಷಕ್ಕೂ ಹೆಚ್ಚಿನ ಓಟಲ್ಲಿ ಗೆಲ್ತಾರೆ. ನಿಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟ್ರೈಲಿಂಗ್, ಸೋತು ಗೆದ್ದಂಥವ್ರು, ಸೋತು ಗೆದ್ದಂಥವ್ರು, ದೇವರಿಂದ ಡೈರೆಕ್ಟಾಗಿ ಬಂದಂಥ ಮನುಷ್ಯ. ನಾಟಕ ಕಂಪನಿಗಳನ್ನೆಲ್ಲ ಬಂದ್ ಮಾಡಿ ಈ ದೇಶದ ಜನ ಬಿ ಜೆ ಪಿಯ ನಾಟಕವನ್ನು ಹತ್ತು ವರ್ಷ ನೋಡಿದ್ದಾರೆ. ಇವತ್ತು Congress is one of the strongest group in the parliament. ಇನ್ನೂರ ಮೂವತ್ತಾರು ಜನ ಪಾರ್ಲಿಮೆಂಟ್ ಮೆಂಬರ್ ಇಂಡಿಯಾ ಒಕ್ಕೂಟದಲ್ಲಿದೆ.
ನೀವು ನಾಲ್ನೂರು ಹೇಳಿ ಮುನ್ನೂರು ಘಾಟಿ ದಾಟಲಿಕ್ಕೆ ಆಗದವರು ನೀವು. ನಿಮ್ಮಿಂದ ನಾವು ಪಾಠ ಕಲಿಬೇಕು, ಯಾವ ರೀತಿ ಮಾತಾಡಬೇಕು ಅಂತ, ಯಾವ ರೀತಿ ಪಾರ್ಲಿಮೆಂಟಲ್ಲಿ ಮಾತಾಡಬೇಕು, ಯಾವ ಯೋಜನೆ ಮಾಡಿದ್ದೀರಿ ಪಾಪದವರಿಗೆ ನೀವು, ಯಾವ ಸಾಕ್ಷಾತ್ಕಾರ ನಿಮ್ಮಲ್ಲಿದೆ. ನಾನು ಭರತ್ ಶೆಟ್ಟಿಗೆ ಕೇಳಲಿಕ್ಕೆ ಬಯಸ್ತೇನೆ, ಭಾರತ್ ಅಕ್ಕಿ ಅಂತ ಸ್ಟಾರ್ಟ್ ಮಾಡಿದ್ದೀರಲ್ವಾ, ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿ ಏಪ್ರಿಲಲ್ಲಿ ಮುಗಿಸಿದ್ದೀರಲ್ವ, ಬಂದ್ ಮಾಡಿದ್ದೀರಲ್ವಾ? ಭಾರತ್ ಅಕ್ಕಿ ನಾವು ಬ್ರ್ಯಾಂಡ್ ಮಾಡಿ ಕೊಡ್ತೇವೆ ಅಂತ ಬಡವರಿಗೆ ದ್ರೋಹ ಮಾಡಲಿಲ್ಲ ನೀವು. ಬಡವರಿಗೆ ನೀವೊಬ್ಬ ಶಾಸಕನಾಗಿ ಧ್ವನಿ ಎತ್ತಿದ್ದೀರಾ? ಅನವಶ್ಯಕ ವಿಚಾರದ ಬಗ್ಗೆ ನಾನು ಚಾಕು ಚೂರಿ ಅಂತ ಹೇಳ್ತೀರಲ್ವಾ? ಬಡವರಿಗೆ ಏನಾದರೂ ನೀವು ಕೆಲಸ ಮಾಡಿದ್ದೀರಾ? ಅದರ ಬಗ್ಗೆ ಹೋರಾಟ ಮಾಡಿ. ಭಾರತ್ ಅಕ್ಕಿ ಎಲ್ಲಿ ಹೋಯ್ತು? ಯಾಕಾಗಿ ಬಂದ್ ಮಾಡಿದಿರಿ? ಅದರ ಬಗ್ಗೆ ಹೋರಾಟ ಮಾಡುವ ಶಕ್ತಿ ನಿಮಗಿಲ್ಲ. ಬರೇ ಹಿಂದುತ್ವದ ವಿಚಾರ ಹೇಳಿ ರಾಹುಲ್ ಗಾಂಧಿ ಅವರ ಭಾಷಣ ಸರಿಯಾಗಿ ಕೇಳದೆ, ರಾಹುಲ್ ಗಾಂಧಿ ಅವರು ಏನು ಹೇಳಿದರು? ನಾನು ಇವತ್ತು ಪತ್ರಿಕೆ ಓದ್ತಾ ಇದ್ದೆ, ಡೆಲ್ಲಿ ನ್ಯೂಸ್ ಓದ್ತಾ ಇದ್ದೆ. ಒಂದು ಸ್ವಾಮೀಜಿ ಅವರು ಹೇಳಿದರು, ರಾಹುಲ್ ಗಾಂಧಿ ಭಾಷಣ ಹಿಂದೂ ಧರ್ಮಕ್ಕೆ ವಿರೋಧ ಆಗಿರಲಿಲ್ಲ, ಸ್ವಾಮಿ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯವರು ಹೇಳಿದ್ದಾರೆ. What you said is ಏನು? ಆ ಬೇರೆ ಬೇರೆ ಸ್ವಾಮೀಜಿಗಳು ಹೇಳಿದ್ದಾರೆ. ನಾನು ಹಿಂದೂ ಧರ್ಮದ ಹಿಂಸೆಗೆ ಅವಕಾಶ ಇಲ್ಲ ಅಂತ ಹೇಳುವುದನ್ನು ಪ್ರತಿಪಾದನೆ ಮಾಡಿದರು. ಹಿಂದೂ ಧರ್ಮ is not for creating nonsense in the society. Hindu ಧರ್ಮ ಎಲ್ಲರನ್ನ ಒಟ್ಟು ತೆಗೆದುಕೊಂಡು ಹೋಗತಕ್ಕಂಥ ಧರ್ಮ. ಎಂಬತ್ತು ಶೇಕಡ ಜನ ಈ ದೇಶದಲ್ಲಿ ಇರ್ತಕ್ಕಂಥ ಧರ್ಮ ಅದು. ಎಲ್ಲ ಪಾರ್ಟಿಯಲ್ಲಿ ಕೂಡ ಹಿಂದೂ ಧರ್ಮದ ಸದಸ್ಯರಿದ್ದಾರೆ.